ಗಚ್ಚಿಡಿರಿ ಮೋಗದಾಣ.
ಹರುಷದಿಂದಲ ಆಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಿಲೆ ಒಡೆದು ನೀವು ಕಚ್ಚರೆ ಮೊಗದಾಣ.
ನೀರಿನ ಮ್ಯಾಲಿನ ಗುಳ್ಳಿ, ಎದರ ಮ್ಯಾಲಿನ ಗುಳ್ಳಿ.
ಸಮಾಧಾನ. ನೀರಿನ ಮ್ಯಾಲಿನ ಗುಳ್ಳಿ.
ಕೆಲಸ ಮಾಡಿದ್ರೆ ಮೊದಲು ಹೊಲ ಸ್ವಚ್ಛ ಆಗ್ಬೇಕು. ಕಸ ಅಲ್ಲೇ ಇಟ್ಟು ಕೆಲಸ ಮಾಡ್ತೀನಂದ್ರ ಮಾಲಕ್ ಬೈತನ, ಪಗಾರ ಕೊಡ್ಬೇಕಾದ್ರ ಬಾಳ ವಜ್ಜೆ ಅದ.
ಹೌದು ಹೌದು, ಬಾಳ ತ್ರಾಸ. ಐಸಾ ಐಸಾ ಕರ್ನ ಹೇ ಓ ಠುಷ್ಗೋ.
ಏಯ್ ನಿನಗೆ ಹೇಳತ್ತೀನಿ, ಯಾಕಂದ್ರೆ ಕೆಲಸ ನಿಂದಿಲ್ಲ ಇಲ್ಲಿ.
ಏನು ಬಾಬಾ? ಠುಷ್ಗೋ.
ಸಭಾ ಒಟ್ಟು ಶಾಂತದ.
ಹೌದು.
ಹೊಲ ತಮ್ಮ, ನಿನ್ನ ಬೀಜ ಬಿತ್ತಲಿಕ್ಕೆ ಇಲ್ಲಿ ಹೊಲ ಮಡ್ಡಿಲ್ಲೋ, ಚೊಕ್ಕ ಎರಿ ಅದ.
ಹೆಂಗ ಬಾಬಾ? ಹೌದು
ಎರಿ ಭೂಮಿಯಾಗ ಏನ್ ಬಿತ್ತಬೇಕು ಅದು ಬಿತ್ತದ್ರೆ ಇಟ್ಟೇ ನಡೀತದ.
ಹೌದು ಹೌದು.
ಇಲ್ಲಿ ಕಂದ್ರ ತಮ್ಮ ಬೆಡಗ ತಗೊಂಡು ಕಡ್ದು ಹೋಗಿತ್ತಾರ.
ಏನಾಗ್ತದ ಬಾಬಾ?
ಅದಕ್ಕ ಏನಾರ ಬಿತ್ತದೆ ಅಂದ್ರ ನಾಟ್ಲಾರ್ದ್ರ ನಾಟ್ಲಕ್ ಹಚ್ಚದ್ರ.
ಹೌದು ಹೌದು, ಟೀಕದ ಮಾತ.
ಹಂಗ ಕಡಸ್ಗಳು ಕೆಲಸ ಮಾಡಬೇಡ ತಿನ್ನ.
ಹೌದು ಹೌದು ಹೌದು.
ಈ ಜೀವನ ಹೆಂಗದ, ಹೆಂಗ ಹೆಂಗಾಗಬೇಕು ಕೆಲಸ ಕೇಳು.
ಹೆಂಗದ ಈ ಮಾನವ ಜನ್ಮ ಜೀವನ ಹಡಿ ಹೆಂಗಾಗ್ಬೇಕು ಬಾಬಾ? ಹೇಳು.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ, ಯಾವಾಗ ಹೊಡಿತಾದ ಕಾಕ ಯಾರಿಗೆ?
ಕೂನ.
ಮನುಷ್ಯರ ಜಲಮಾಕ ಹುಟ್ಟಿ ಬಂದಿರಿ ನೀವು, ಮಾಡ್ಕೊರಿ ಪಾವಾನ.
ಹರುಷದಿಂದಲ ಆಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದ ನಡಸನ ಮಾಚರ ಗುಣಕ ಮಾಚಲೆ ಹೊಡೆದು ನೀವು ಕಚ್ಚಡರೆ ಮೋಗದಾನ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾದ ನನ್ನ
ಯಾರಿಗೆ ಗುಣ
ಮನುಷ್ಯರ ಜಲಮಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವಾನ.
ಹರುಷದಿಂದಲ ಹಾಡುವೆನೋ ಹಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ, ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡರೆ ಮೊಗದಾಣ.
ಆಗಿ ತಿರುಗೋದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಕಲಿವಲ್ಲೆ ಗುಣ.
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನೋ ಹಸನ, ದೂರ ಮಾಡೋ ನಿಮ್ಮ ಮನದಲ ವ್ಯಸನ, ಮಾಚರ ಗುಣಕ ಮಾಚಿಲೆ ಹೊಡೆದ ನೀವು ಕಚ್ಚಡರೆ ಮೊಗದಾಣ.
ಆಗಿ ತಿರುಗೋದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಕಲಿವಲ್ಲೆ ಗುಣ.
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನೋ ಹಸನ, ದೂರ ಮಾಡೋ ನಿಮ್ಮ ಮನದಲ ವ್ಯಸನ, ಮಾಚರ ಗುಣಕ ಮಾಚಿಲೆ ಹೊಡೆದ ನೀವು ಗಚ್ಚಡೆ ಮೊಗದಾಣ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ
ತೊಡಬ್ಯಾರ ಪಣ.
ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದಲ ಹಾಡುವೆನೋ ಹಸನ,
ದೂರ ಮಾಡು ನಿಮ್ಮ ಮನ
ಮನದಲ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮಗೋದ.
ಮುಗದಾಣ.
ಯಾಕೆ ಹೋಗಕ್ಕ ಬರಬರಿ ಅದಿಲ್ಲ, ಟೀಕದಿಲ್ಲ. ಹಿಂಗ ಹೌದ್ ತಲಿ ಅಳಗಾಡ್ಬೇಕು ಕುತ್ತಲ್ಲಿ, ತರಬ ಗಾಡಿ ಅನಬಾರ್ದು.
ಹೌದು, ಮೂಲ್ಯ ಕೂತು.
ಹಾ ಹಾ ಏನ್ ಹೇಳ್ತಾರ?
ಹಾ ಹಾ ಏನ್ ಹೇಳ್ಯಾರ ಬಾಬಾ ಮಾತ?
ಜಗದಾಗ ಹುಟ್ಟಿ ಬೆಳೆಸು ಒಳ್ಳೆ ಜನ.
ಹೌದು
ಮೈಕ್ ಬೇಕನ್ನ ಬಸ್ಸು ಜಗ್ಗಾಡ್ಲಕತ್ತೀರಿ ವಾಯರ ಹಿಂಗ
ಅಲ್ರಿ, ನಿಮಗೆ ಜಗ್ಗಿ ಬಿಡ್ಲಾಕತ್ತಾರೆ. ಹೌದು
ತೆಪ್ಪಿತ್ತಾರ ಒಬ್ಬೊಬ್ಬ ಎಲ್ಲಿ
ಗೌಡ್ರ ಗೌಡ್ರ ಏ ಹುಡುಗರ ಏನ್ ಹೇಳ್ಯಾನ ಬಾಬಾ?
ಕೇಳು.
ಹೇಳು.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ನಾನು ಜೋಡಿ ತೊಡಬ್ಯಾಡ ಪಣ, ಪಣ ತೊಟ್ಟ ಊರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದ ನಾಡುವೆನೋ ಜನ ದೂರ ಮಾರ ನಿಮ್ಮ ಮನದಲ್ಲ ವಚನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮೋದಾಣ.
ಹೆಣ್ಣ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ.
ಹರುಷದಿಂದ ನಾಡುವೆನೋ ಜನ ದೂರ ಮಾರ ನಿಮ್ಮ ಮನದಲ್ಲ ವಚನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮೋದಾಣ.
ಹೇಸಿ ಶರೀರ ಮ್ಯಾಲ ನಿಮಗೆ
ಗೌಡ, ಓ ಗೌಡ್ರ, ಏನ್ ಹಾಡ್ಲಕತ್ತಿ ನೀನು?
ನಿಮಗೆ ಹ್ಯಾಂಗ?
ತಲಿ ಕೆಟ್ಟದ್ ನಿನಗೆ, ತಲಿ ತಲಿ ಕೆಟ್ಟದ್, ತಲಿ ಕೆಟ್ಟ ಹಾಡ್ಲಕತ್ತಿ.
ಹಾ, ನನಗೆ ತಲೆ ಕೆಟ್ಟದ.
ಹಾ,
ಅಲ್ಲಿ ನೋಡು, ಹೌದೇ ರೊಕ್ಕ ತರ್ಲಕತ್ರ ಬಸಣ್ಣ.
ಅವ್ರು ಯಾಕೆ ತರ್ಲಕತ್ತಾರ ನಿಮಗ್ ಗೊತ್ತಿಲ್ಲ.
ಯಾಕೋ
ಅವ್ರು ನಿಮ್ಮ ಅವನಲ್ಲ, ನಮ್ಮ ಅಪ್ಪನ ರೊಕ್ಕ ಕಿಶದಲ್ಲಿ ಕಳು ಮಾಡ್ಕೊಂಡ್ ಬಂದಳ
ಏ ಮಗನ ಎಲ್ಲಿ ತೊಂಬ.
ತೊಂಬಯ್ಯವ.
ಹಾ ಹಾ ಹಾ
ಹ್ಮ್
ಅದಕ್ಕೆ ಬಸಣ್ಣ,
ಹಾ, ಬತ್ತು ಹುಲಿ, ಇಲ್ಲೊಂದು ಬತ್ತು ಹುಲಿ. ಸರಿ ಬಾ. ಹಡ್ಡಿ ಹಡ್ಡಿ ಆಯ್ ಹುರುಪದ ನೋಡಿ ಅಕ್ಕ, ಇಲ್ಲೇ ಇಟ್ಟು ಕಾಡ್ಯಾಳ, ಮುತ್ತಾಗ ಇಟ್ಟು ಕಾಡ್ಯಾಳ ತಿನ್ನ.
ಈ ಹಾಡಿಗೆ ಅಂಬವ ಮಾರುತಿ ರೊಕ್ಕ ಕೊಟ್ಟಿದಿ ಈ ಹಾಡಿಗೆ.
ಹಾ
ನನ್ನ ತಾಯಿ ಸ್ವರೂಪಿ ಆಗಿರ್ತಕ್ಕಂಥವ್ರು ಅಂಬವ್ವ ಮಾರುತಿ ತಾಯಿ ಸ್ವರೂಪಿ ಅವರು ಎರಡ್ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹಾ
ಈ ಹಾಡಿಗತ್ತೆ ಕೊಟ್ಟಾರ ಅವರು, ಹೌದಿಲ್ಲ?
Amogi ಹೌದು.
ಅದಕ್ಕೆ
ಹೌದು ಆಯಿ ಹೊಡಿ ಒಂಬತ್ತು ವರ್ಷ ಆಯ್ ಖರ್ಚಿಕ್ಕೆ ಅವನ
ಅಲ್ಲಿ ಕೊಡ್ರಿ, ಖಾಲಿ ಕೊಡ್ರಿ, ಅಲ್ಲಿ ಕೊಡ್ರಿ ಇದು. ಹಾ
ಆಯಿ ಖರ್ಚಿಕ್ಕೆ.
ಇಲ್ಲಿ ಕೊಡ್ರಿ.
ಹ್ಮ್ ಹೌದು ಹುರುಪಗಳ ಆಯ್ ಹುರುಪಗಳ ಇಲ್ಲೇ ಇಟ್ಟು ಕಾಡ್ಯಾಳ ಮುತ್ತಾಗ ಇಟ್ಟು ಕಾಡ್ಯಾಳತ್ತೀನಿ.
ಸೌಂಡಿಗೆ ಏನೋ ಮುಟ್ಟಬೇಡ ಅಣ್ಣ. ಹಾ ಇರ್ಲಿ ಇರ್ಲಿ. ಈಗ ಒಂದ್ ಜರ ಸರ್ರಿ, ಹೆಸರ್ರಿ? ಹಾ ಹೇಳ್ರಿ ಹೇಳ್ರಿ. ಪಂಚಪ್ ಮುತ್ತ
ಏಸಿ ಶರೀರ ಮೇಲೆ ಇಡಬೇಡ್ರು ಕಣ್ಣ ಮರಿವಿಗೆ ಒಗಿತದ ಮಾಯದ ಹೆಣ್ಣ ಹಣ್ಣಿನ ಸಲುವಾಗಿ ಸತ್ತು ಹೋಗಲ್ಲ.
ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ
ಹಾ ಹಾ ಇದು ಅಂದ್ರೆ ಅರ್ಥ ಏನು ಗೌಡ?
ಅಂದ್ರ ನಿನಗ ರಾಯಬಾಗ್ ತಾಲೂಕು ನೆಪ್ಪಾಗ್ಯದ.
ಹಾ ಹೌದು ಹೌದು ಹೌದು
ಹಿಂಗೆ ಹಾಡ್ಲಕತ್ತಿದೇವ.
ಒಬ್ಬಕ್ಕಿ.
ಅಲ್ಲಿ ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣ, ಮರವಿಗೆ ಹೋಗಿತ್ತದ ಮಾಯಾದ ಹೆಣ್ಣ.
ಹೌದು
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ ತಾಡದೆ ನಮ್ಮ ಮೌನಂತೆ ಕಿನಾಗಿ ಎದ್ದು ಬಂದ್ಲಲ್ಲ.
ಹೌದು ಹೌದು ಅಂದು.
ಏಯ್ ತಮ್ಮ ತರಬ ಗಾಡಿ ಅಂದು ಯಾಕೆ ಬಂದೆ?
ಹಾ ಹಾ
ಏನ ಇದು ಬಳ ಸಮ ಮಾಡಿ ಹೊಡ್ಲಕತ್ತಿಯಲ್ಲ, ಹೆಂಗ್ ಕಾಣ್ಲಕತ್ತದ ನಿನಗಂದಕ್ಕಿ.
ಹೌದು
ತಾಯಿ ಏನಾಗ್ಯದ? ಏನ ಒಟ್ಟು ಹೆಣ್ಮಕ್ಳದ ಹಿಡಿದು ಹಾಡ್ಲಕತ್ತಿದಿ, ಮಾತಿನಿಂದ ಕರೆಕ್ಟ್ ಅದ ತಾಯಿ, ನೀ ಹೋಗಿ ಕುಂದ್ರು ಇದಕ್ಕೆ ನಾ ಹೇಳ್ತೀನಿ ಅಂದೆ.
ಹೌದು ಹಾ ಹಾ
ರೊಕ್ಕ ತಗೊಂಬಂದಿದ್ಲ ಕೈಯಾಗ, ಏಯ್ ನಿಂದ್ರ ನೀ ನನ ಕುಂದ್ರು ಸಾವ್ ನೀ ಯಾವ ಇದು ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣ ಹಾಡ್ಲಕತ್ತಿದ ಅರ್ಥ ಹೇಳಿದ್ರೆ ನಾ ಹೋಗಿ ಕುಂದಿರ್ತೀನಿ, ಇಲ್ಲಿ ಕಂದ್ರೆ ನಿನ್ನ ಹಾಡ್ಕಿ ಬಂತ್ ನದ್ಲು.
ನೀ ಹೇಳು ಬಪ್ಪರ ಕೆರಳ ಬರಬರ.
ಮುದುಕಿ ಬಂದು ಹಾಡ್ಕಿ ತರಬಿ ಬಿಡ್ತು. ನಾ ಅಂದೆ ಕಾಲಿಗೆ ಬಿದ್ದೇವ, ಇದು ಬಹಳ ದ್ವಾಡದಿಲ್ಲ ಮಾತು, ನೀ ತಿಳಿದಟ್ಟು ಹಗರಿಲ್ಲ, ಐದು ಬಳ ಸಮ ಮಾಡ್ಲಿಕ್ಕೂ ಬರುದಿಲ್ಲ.
ಹಾ ಹಾ ಅವ್ವ ಹೌದು ಹೌದು ಹೌದು
ಅದಕ್ಕೆ ಅರಟ್ಯಾಳ ಕಲಿಮೇಶ್ ಮಾಸ್ತರ್ ಅವ್ರು ತಿಳಿದೇ ಬರ್ದಾರ ಇದನ್ನ.
ಹಾ ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ತಾರ? ಆ ಒಂದ್ ಹೊಲದಾಗ ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು
ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹಾ ಹಾ
ಎಷ್ಟೋ ಕಾಯಿ ಇಂಥ ಗಾಳಿ ಮಳೆಗಿ ಉದುರಿ ತೆಳಗ್ ಬಿದ್ದವ, ತೆಳಗ್ ಬಿದ್ದು ಕೊಳತಾವ. ಕೊಳತ ಕಾಯಿಗಿ ಹಾದಿ ಮ್ಯಾಗ ಹೋಗೋರೆಲ್ಲ ತುಳು ತುಳದೆ ಹೊಂಟಾರ ಅವಕ್ಕ.
ಹೌದು ಹೌದು
ಕೊಳತ ಕಾಯಿಗಿ ಹಾದಿ ಮ್ಯಾಗ ಹೋಗೋರೆಲ್ಲ ತುಳು ತುಳದೆ ಹೊಂಟಾರ.
ಹಾ
ಇನ್ನ ಕಾಯಿ ಅವು ನೂರ್ ಇರ್ಲಿ ಐದ್ನೂರ ಇರ್ಲಿ, ಚಲೋ ಕಾಯಿ ಗಿಡದಾಗ ಅದಾವ. ಆ ಕಾಯಿ ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಋಣ ಬರ್ದಾದ ನೋಡು, ಅವನಿಗೆ ಮಾತ್ರ ಹೋಗಿ ಆ ಕಾಯಿ ಮುಡ್ತದ.
ಯಾರ?
ಆಯಿ ನಾ ಹಾಡ್ತಿರ್ತಕ್ಕಂಥ ನುಡಿಯನ್ನು ತೆಳಗೆ ಬಿದ್ದು ಕೊಳತಾದ, ಎಲ್ಲರೂ ಇದಕ್ಕೆ ತುಳ್ಕೋತೆ ಹೊಂಟಾರಲ್ಲ, ಈ ಕಾಯಿಗೆ ಹೋಗಿ ಮುಡ್ತದ. ನೀ ಸುಮ್ಮ ಹೋಗಿ ಕುಂದ್ರ ಅಂದಾಗ ಮುದುಕಿ ಸುಮ್ಮ ಹೋಗಿ ಕೂತಾದೆ. ನಾ ಆತ್ಮೀಯ ಬಂಧುಗಳೇ,
ಹೌದು ಹೌದು ಹಾಕವ ಪಂಪ್ ನಿಮ್ಮ ಮೌನ ಮೇಲೆ ಎಷ್ಟು ಜೀವ ಹಾಕ ಪಂಪ.
ಏ ಇರ್ಲಿ, ಇನ್ನ ಮಾರ್ಗಾಗಿಂದ ಇನ್ನ ಬಾಳದ ಹೆಂಗ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾದ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹಾ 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 ಬಾ ಸ್ವಲ್ಪ ಹೇಳು.
ಏ ಹರುಷದಿಂದ ಅಡುವೆನೋ ಸಲ ದೂರ ಮಾಡ್ರ ನಿಮ್ಮ ಮನದ ವ್ಯಸನ. ಅಚ್ಚಲ ಗುಣಕ ಮಚ್ಚಿಲ ಹೊಡೆದು ನೀವು ಗಚ್ಚಿಡಿ ಮೂಲಾಣ.
ಆಯರ್ವಾಡಿಗೆ ನೆನದಾನ್ರಿ ನನ್ನಪ್ಪ ಭೀರಣ್ಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ, ಅರಟ ಕಡಿಮೆ ನಾವಿರುಚಿ ಪದಗಳು ಹಳವ ಶಂತಣ್ಣ.
ಹರುಷದಿಂದ.